ಇಲ್ಲಿಗೆ ಯಪ್ಪನವರುಗಿದ್ರು ಎರಡು ಸಾವಿರದ ತೊಂಬ ಸಾವಿರದ ಒಂಬೈನೂರ ತೊಂಬತ್ನಾಲ್ಕನೇದಲ್ಲಿ ಇವರು ಚೀಫ್ ಮಿನಿಸ್ಟರ್ ಆಗಲಿಕ್ಕೆ ಸಾಧ್ಯ ಇರಲಿಲ್ಲ ಸಾಧ್ಯನೇ ಇರಲಿಲ್ಲ ಅವತ್ತು ರಾಮಕೃಷ್ಣ ಹೆಗ್ಡೆಯವರು ಮುಖ್ಯಮಂತ್ರಿ ಆಯ್ತಿದ್ರು ರಾಮಕೃಷ್ಣ ಹೆಗ್ಡೆ ಮುಖ್ಯಮಂತ್ರಿ ಆಯ್ತಿದ್ರು ನೀವು ದೇವೇಗೌಡರೇ ರಾಮಕೃಷ್ಣ ಹೆಗ್ಡೆಯವರು ನಿಮ್ಮನ್ನು ಕರ್ಕ ಬಂದು ಸಹಜಪ್ಪನಲ್ಲಿದ್ದರು ಇವರು ಸಹಜಪಾನಲ್ಲಿದ್ದರು ಇವರು ಸಾಜಪಾ ಎಂಪಿ ಆಗಿದ್ರು ಆಗ ಚೆಲುರಾಯಸ್ವಾಮಿನೂ ಕೂಡ ಇದ್ರು ಏನಪ್ಪ ಸ್ವಾಮಿ ತರ್ಕ ಬಂದು ರಾಮಕೃಷ್ಣ ಹೆಡ್ಡಿ ಅವರು ಅಧ್ಯಕ್ಷನನ್ನಾಗಿ ಮಾಡಿದ್ರು ಲೋಕದಳದ ಅಧ್ಯಕ್ಷನನ್ನಾಗಿ ಮಾಡಿದ್ರು ಎಸ್ ಆರ್ ಬೊಮ್ಮಾಯಿಯವರು ರಾಷ್ಟ್ರೀಯ ಅಧ್ಯಕ್ಷರು ಯಾವ ಕಾರಣಕ್ಕೂ ಕೂಡ ಯಾವ ಕಾರಣಕ್ಕೂ ಕೂಡ ದೇವೇಗೌಡರನ್ನ ಪಕ್ಷದ ಅಧ್ಯಕ್ಷರು ಮಾಡಲಿಕ್ಕೆ ಬಿಡಲ್ಲ ಯಾಕಂದರೆ ಬೊಮ್ಮಾಯಿಯವರ ಸರ್ಕಾರವನ್ನು ಬಿಟ್ಟಿದ್ರು ಇವರು ಬೊಮ್ಮಾಯಿಯವರ ಸರ್ಕಾರವನ್ನು ಕೆಡುಬಿಟ್ಟಿದ್ರು ಅದಕ್ಕೋಸ್ಕರವಾಗಿ ಬೊಮ್ಮಾಯಿ ಸರ್ಕಾರ ಕೆಡುವಿನದರಿಂದ ಬೊಮ್ಮಾಯಿಯವರು ಒಪ್ಪಲಿಕ್ಕೆ ತಯಾರಿರಲಿಲ್ಲ ನಾನು ಬೈರೇಗೌಡ ಪ್ರಕಾಶ್ ಸಿಂಧಿಯಾ ಜಾಲಪ್ಪ ನಾಣಯ್ಯ ಚಂದ್ರಶೇಖರ್ ನಾವೆಲ್ಲ ಬೊಮ್ಮಾಯಿಯವರು ಒಪ್ಪಿಸ್ತೇವೆ ಬೊಮ್ಮಾಯವ್ರ ಒಪ್ಪಿಸ್ತ ಬೊಮ್ಮಾಯಿಯವರು ಒಪ್ಪಿಸಿ ಇವ್ರನ್ನ ಸಾಜಪ್ಪ ಪ್ರೆಸಿಡೆಂಟ್ ಮಾಡೋದು ನಾನು ಅವತ್ತು ಸೆಕ್ರೆಟರಿ ಜನರಲ್ ಆಗಿದ್ದೆ ಸೆಕ್ರೆಟರಿ ಜನರಲ್ ಆಗಿದ್ದೆ ನಾನು ದೇವೇಗೌಡ್ರೆ ಇತಿಹಾಸ ನೀವು ಸುಳ್ಳು ಹೇಳಿದ್ರೆ ಇತಿಹಾಸ ಬದಲಾಯಿಸೋಕ್ಕಾಗುತ್ತಾ ಇತಿಹಾಸ ಬದಲಾಯಿಸೋಕ್ಕಾಗುತ್ತ ಇದು ಇತಿಹಾಸ ನಡೆದಿರ್ತಕ್ಕಂಥ ಇತಿಹಾಸ ಸಿದ್ದರಾಮಯ್ಯನಿಗೆ ಸೊಕ್ಕು ಬಂದುಬಿಟ್ಟಿದೆ ಸಿದ್ದರಾಮಯ್ಯನಿಗೆ ಅಹಂಕಾರ ಬಂದ್ಬಿಟ್ಟಿದೆ ಸಿದ್ದರಾಮಯ್ಯನಿಗೆ ಗರ್ವ ಬಂದ್ಬಿಟ್ಟಿದೆ ಆ ಗರ್ವವನ್ನು ಮುಗಿಸ್ಬೇಕು ಸೊಕ್ಕನ್ನು ಅಡಗಿಸ್ಬೇಕು ಗರ್ವ ಭಂಗ ಮಾಡಬೇಕು ಅಹಂಕಾರವನ್ನು ಇಳಿಸಬೇಕು ದೇವೇಗೌಡ್ರೆ ಇದು ಪಾಳ್ಯಗಾರಿಕೆ ಮಾತಲ್ಲ ಪಾಳ್ಯಗಾರಿಕೆ ಮಾತಲ್ಲ ಈ ದೇಶದ ಪ್ರ ಮಾಜಿ ಪ್ರಧಾನಮಂತ್ರಿ ಆಗಿದ್ದವರು ಆಕಸ್ಮಿಕವಾಗಿ ಆಕಸ್ಮಿಕವಾಗಿ ದೇಶದ ಪ್ರಧಾನಮಂತ್ರಿ ಆಗಿದ್ದದ್ದು ಮುಖ್ಯಮಂತ್ರಿ ಆಗಿದ್ದವರು ಅನೇಕ ವರ್ಷಗಳ ಕಾಲ ಮಂತ್ರಿ ಆಗಿದ್ದವರು ನನಗೆ ಅರುವತ್ತೆರಡು ವರ್ಷದ ರಾಜಕೀಯ ಅನುಭವ ಇದೆ ಅಂತೀರಿ ನೀವು ಇವತ್ತಿನವರೆಗೂ ಕೂಡ ಇವತ್ತಿನವ್ರಿಗೂ ಕೂಡ ಪಾಳ್ಯಗಾರಿಕೆ ಪ್ರವೃತ್ತಿಯನ್ನು ಬಿಟ್ಟಿಲ್ಲ